Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಸಮಸ್ತ ಶರಣ ಹಾಗೂ ಶರಣೀಯರಲ್ಲಿ ಶರಣು ಶರಣಾರ್ಥಿಗಳು. ತಾವೆಲ್ಲ ಮಾಧ್ಯಮದಲ್ಲಿ ಗಮನಿಸಿರ್ಬೋದು ಅಂದ್ಕೊಳ್ತೇವೆ. ಶಿರಹಟ್ಟಿಯ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾಪೂಜ್ಯರ ಅಮೃತ ಮಹೋತ್ಸವವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಶಿರಹಟ್ಟಿಯಲ್ಲಿ ಎರಡೂವರೆ ತಿಂಗಳುಗಳ ಕಾಲ ಬರುವ ದಿನಮಾನಗಳಲ್ಲಿ ನಡೆಯುವ ಕಾರ್ಯಕ್ರಮದ ನಿಮಿತ್ತ ಅದರ ಪ್ರಾರಂಭ ಅನ್ನುವಂತೆ ಹುಬ್ಬಳ್ಳಿಯಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇಪ್ಪತ್ತು ದಿನಗಳವರೆಗೆ ಭಾವೈಕ್ಯತಾ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಇಡೀ ಹುಬ್ಬಳ್ಳಿ ನಗರದ ಇಪ್ಪತ್ತು ಕಡೆಗೆ ನಡೆದ ಕಾರ್ಯಕ್ರಮದಲ್ಲಿ ಅಭೂತಪೂರ್ವ ಬೆಂಬಲ ಸಿಕ್ಕಿರ್ತಕ್ಕಂಥದ್ದನ್ನು, ಭಕ್ತರು ಆ ಕಾರ್ಯಕ್ರಮವನ್ನು ನೋಡಿ ಸಂತೋಷಪಟ್ಟಿದ್ದನ್ನು ನಾವು ಬಹಳ ಅಭಿಮಾನದಿಂದ ಇಲ್ಲಿ ಸ್ಮರಿಸಿಕೊಳ್ತೇವೆ. ಇಲ್ಲಿ ಕಾಣ್ತಾ ಇರುವಂತಹ ಭಾವೈಕ್ಯತಾ ರಥ ಈ ನಾಡಿನ ಜಾಗೃತಿಯನ್ನು ಮಾಡ್ತಾ ಇದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಬರುವ ಫೆಬ್ರವರಿ ಒಂದನೇ ತಾರೀಕಿಗೆ ಹುಬ್ಬಳ್ಳಿ ಜಗದ್ಗುರು ಮೂರು ಸಾವಿರ ಮಠದಲ್ಲಿ ಎಲ್ಲ ಸದ್ಭಕ್ತರಿಗೆ, ಕನಿಷ್ಠ ಒಂದು ಲಕ್ಷ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಮಧ್ಯಾಹ್ನ ಮೂರು ಗಂಟೆಗೆ ಹುಬ್ಬಳ್ಳಿ ಮೂರು ಸಾವಿರ ಮಠದಿಂದ ಪೂಜೆಗೊಂಡು ಆನೆ ಅಂಬಾರಿ ಉತ್ಸವ ನೆರವೇರ್ತದೆ. ಈ ಆನೆ ಅಂಬಾರಿ ಉತ್ಸವದಲ್ಲಿ ನಮ್ಮ ಶ್ರೀಮಠದ ಚಂಪಿಕಾ ಎಂಬ ಆನೆಯ ಜೊತೆಗೆ ಇನ್ನೂ ನಾಲ್ಕು ಆನೆಗಳು, ಅಂದರೆ ಒಟ್ಟು ಐದು ಆನೆಗಳು ಉತ್ಸವದಲ್ಲಿ ಪಾಲ್ಗೊಳ್ತವೆ. ಐದು ಕುದುರೆಗಳು ಇರ್ತವೆ, ಎರಡು ಒಂಟೆಗಳಿರ್ತವೆ. ರಾಜ್ಯದ ಎಲ್ಲ ಪ್ರಸಿದ್ಧ ಕಲಾ ತಂಡಗಳು ಕೂಡ ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ತವೆ. ಇದಕ್ಕಾಗಿ ನಾಡಿನ ಎಲ್ಲ ಪಕ್ಷಗಳ ನಾಯಕರು, ವಿವಿಧ ಮಠಾಧಿಪತಿಗಳು ಆಗಮಿಸಲಿದ್ದಾರೆ. ಮಾನ್ಯರೇ, ಈ ಕಾರ್ಯಕ್ರಮ ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ಮೊದಲನೆಯದು ಅಂತ ಹೇಳಲಿಕ್ಕೆ ನಮಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಈ ಕಾರ್ಯಕ್ರಮ ಉತ್ಸವ ಚೆನ್ನಮ್ಮ ಸರ್ಕಲ್ನಲ್ಲಿ ಪುಷ್ಪವೃಷ್ಟಿಯನ್ನುಗೊಂಡು ನೆಹರು ಮೈದಾನದಲ್ಲಿ ಒಂದು ಬಹಳ ವಿಶೇಷ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ಆನೆ ಅಂಬಾರಿ ಸಹಿತ ಶಿರಹಟ್ಟಿ ಹದಿಮೂರನೇ ಪೀಠಾಧೀಶ್ವರರ ತುಲಾಭಾರ ಕಾರ್ಯಕ್ರಮ. ಐವತ್ತೈದು ಕ್ವಿಂಟಲ್ ಅಂದರೆ ಐದು ಸಾವಿರದ ಐದುನೂರ ಐವತ್ತೈದು ಕೆ ಜಿ ಹತ್ತರ ನಾಣ್ಯಗಳಲ್ಲಿ ಆನೆಯನ್ನು ತಕ್ಕಡಿಯಲ್ಲಿ ನಿಲ್ಲಿಸಿ ತುಲಾಭಾರ ಮಾಡುವ ಕಾರ್ಯಕ್ರಮ ಇದಾಗಿದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು, ಪ್ರಸಾದವನ್ನು ಸ್ವೀಕರಿಸಬೇಕು. ನಿಮ್ಮ ಆಗಮನದ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ವೈಯಕ್ತಿಕವಾಗಿ ಯಾರಿಗೂ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ, ಸಮಯದ ಅಭಾವ ಇರೋದ್ರಿಂದ ಈ ಮೂಲಕ ತಮ್ಮನ್ನೆಲ್ಲ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ಅಭಿಮಾನದಿಂದ ಆಮಂತ್ರಿಸ್ತೇವೆ. ಬನ್ನಿ, ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ನೀವು ಪಾಲ್ದಾರರಾಗಿ.